ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ರೋಮಾ ಪತ್ರಿಕಾ ಐದನೇ ಅಧ್ಯಾಯ ಹದಿನೇಳನೇ ವಚನ, ನಂಬಿಕೆಯಿಂದ ಮುಂದಕ್ಕೆ ಸಾಗಿರಿ. ನಂಬಿಕೆ ಬಹು ಮುಖ್ಯವಾದದ್ದು. ನಮ್ಮನ್ನು ಪ್ರೀತಿಸುವ ದೇವರು ಯೇಸು ಕ್ರಿಸ್ತನು ಪ್ರಾಣ ಕೊಟ್ಟಿದ್ದಾನೆ ರೀ ನಮಗೆ. ತನ್ನ ಪ್ರಾಣವನ್ನು ಅರ್ಪಿಸ್ಬಿಟ್ಟಿದ್ದಾನೆ. ರಕ್ತವನ್ನು ಸುರಿಸಿ ನಮ್ಮನ್ನು ಪ್ರೀತಿಯಿಂದ ನಮಗೆ ಕೃಪೆ ಕೊಟ್ಟಿದ್ದಾನೆ. ರೋಮ ಐದು ಅಧ್ಯಾಯ ಹದಿನೇಳನೇ ವಚನ, ಒಬ್ಬನು ಅಪರಾಧದಿಂದ ಮರಣವು ಉಂಟಾಗಿದೆ. ಒಬ್ಬನು ಅಪರಾಧದಿಂದ ಮರಣ ಉಂಟಾಯಿತು. ಒಬ್ಬನು ದಶೆಯಿಂದಲೇ ಹಾಳಾದರು. ದೇವರು ಧಾರಾಳವಾಗಿ ಅನುಗ್ರಹಿಸುವುದಕ್ಕೆ ಕೃಪಾದಾನವನ್ನು, ನೀತಿ ಎಂಬ ವರವನ್ನು ಹೊಂದಿದವರು. ಯೇಸುಕ್ರಿಸ್ತನೆಂಬ ಒಬ್ಬ ಪುರುಷನ ಮೂಲಕ ಜೀವಭರಿತವಾಗಿ ಹಾಳಾಗೋದು ಮತ್ತು ನಿಶ್ಚಯವೇ. ವಾಕ್ಯವು ಏನು ಹೇಳುತ್ತೆ ಅಂದರೆ, ಒಬ್ಬನು ಮಾಡಿದ ಅಪರಾಧದಿಂದ ಮರಣ ಉಂಟಾಯಿತು, ಒಬ್ಬನ ದಸೆಯಿಂದಲೇ ನಾವು ಕೃಪೆಯನ್ನು ಹೊಂದಿಕೊಂಡವು. ಯೇಸುಕ್ರಿಸ್ತನಿಂದಲೇ ನಮಗೆ ಪುಣ್ಯ ಕಾರ್ಯವು, ನೀತಿದಾನವು ನಮಗೆ ಸಿಕ್ಕಿದೆ. ನೋಡ್ರಿ, ಒಬ್ಬನ ಅವಿಧೇಯತ ಅಂದರೆ ಆದಾಮನ ಅವಿಧೇಯತೆಯಿಂದ ನಾವೆಲ್ಲರಿಗೆ ಶಾಪ ಬಂತು. ಆ ಶಾಪವನ್ನು ಕಲ್ಬರಿ ಶಿಲುಬೆಯಲ್ಲಿ ವಿಧೇಯತೆ ತೋರಿಸಿ ನಮಗೆ ರಕ್ಷಣೆ ಕೊಟ್ಟಿದ್ದಾನೆ. ಆ ರಕ್ಷಣೆ ಏನು ಅಂದರೆ, ನಾವು ಯೇಸು ಕ್ರಿಸ್ತನ ತಿರುಗಿ ಬಂದಿದಂತ ನಂಬಬೇಕು. ನಮ್ಮ ಹೃದಯದಲ್ಲಿ ನಂಬಿ ಬಾಯಿಂದ ಯೇಸು ಕ್ರಿಸ್ತನು ಕರ್ತನೆಂದು ನಾವು ಒಪ್ಪಿಸ್ಕೊಳ್ಬೇಕು. ನಾವು ಪಾಪಿ, ನಾವು ಪಾಪರು ತಂದೆ, ನಮ್ಮ ಪಾಪವನ್ನು ನಿನ್ನ ರಕ್ತದಲ್ಲಿ ತೊಳಿ ಅಂತ ಬಾಯಿಂದ ನಿಮ್ಮ ಪಾಪಗಳನ್ನು ಅರಿಕೆ ಮಾಡಿಕೊಂಡು ಹೃದಯದಿಂದ ನಂಬಿದರೆ ನಿಮಗೆ ರಕ್ಷಣೆ ಸಿಗುತ್ತೆ, ಪರಲೋಕಕ್ಕೆ ಹೋಗ್ತೀರಾ. ಒಬ್ಬನ ಅವಿಧೇಯತೆಯಿಂದ ನಾವು ಶಾಪ ಹೊಂದ್ಕೊಂಡಿದ್ದೀವಿ, ಆದರೆ ಒಬ್ಬನು ವಿಧೇಯತೆಯಿಂದ, ಯೇಸು ಕ್ರಿಸ್ತನ ವಿಧೇಯತೆಯಿಂದ, ಒಬ್ಬನು ದಸೆಯಿಂದ ದೇವರು ಧಾರಾಳವಾಗಿ ಅನುಗ್ರಹಿಸುವುದಕ್ಕೆ ಕೃಪಾದಾನವನ್ನು, ನೀತಿ ಎಂಬ ವರವನ್ನು ನಮ್ಮ ಹೊಂದಿದವರಾಗಿ ಯೇಸು ಕ್ರಿಸ್ತನು ಒಬ್ಬ ಪುರುಷನ ಮೂಲಕ ಜೀವಭರಿತವಾಗಿ ಆಳುವುದು ಮತ್ತು ನಿಶ್ಚಯವೇ. ಒಬ್ಬನೇ ಒಬ್ಬನು ಯೇಸು ಕ್ರಿಸ್ತನ ಮೂಲಕ ನಾವೆಲ್ಲರಿಗೆ ಏನು ಬಂತು? ಸ್ವಾತಂತ್ರ್ಯ ಬಂತು. ವಿಧೇಯತೆ ತೋರಿಸಿದ್ದಾನೆ, ಸಿಲುಬೆಯಲ್ಲಿ ವಿಧೇಯತೆ ತೋರಿಸಿದ್ದಾನೆ. ಎಫೆಸ ನಾಲ್ಕು ಹದಿನೆಂಟರಲ್ಲಿ ಅವರು ನಿಷ್ಪ್ರಯೋಜವಾದ ಬುದ್ಧಿ ಉಳ್ಳವರಾಗಿ ನಡೆದುಕೊಳ್ತಾರೆ. ಅವರು ಮನಸ್ಸು ಮಬ್ಬಾಗಿದೆ. ಅವರು ತಮ್ಮ ಹೃದಯದಲ್ಲಿ ಕಾಠಿಣ್ಯದಿಂದಲೂ ತಮ್ಮ ಅಜ್ಞಾನದ ನಿಮ್ ಅಜ್ಞಾನದ ನಿಮಿತ್ತದಿಂದಲೂ ದೇವರಿಂದುಂಟಾಗುವ ಜೀವಕ್ಕೆ ಅನ್ಯರಾಗಿದ್ದಾರೆ. ಅವರು ತಮ್ಮ ದುಃಖಿಸುತ್ತಿದ್ದಾಗ ಸ್ವಲ್ಪವೂ ಚಿಂತಿಸದೆ ತಮ್ಮನ್ನು ಬಂಡತನಕ್ಕೆ ಒಪ್ಪಿಸಿಕೊಟ್ಟು ವಿಧವಾದ ಅಶುದ್ಧ ಕೃತ್ಯಗಳಿಂದ ಅತ್ಯಾಸೆಯಿಂದ ನಡೆಸುವವರಾಗಿದ್ದಾರೆ. ನೋಡ್ರಿ, ದುಷ್ಟನು ಮರಣ ಹೊಂದುಟ ನನಗೆ ಎದುರು ಲೇಸು ಉಂಟೆ ಅಂತ ದೇವರು ಕೇಳ್ತಾ ಇದ್ದಾನೆ. ಕಾಠಿಣ್ಯ, ಹೃದಯ ಕಾಠಿಣ್ಯ, ಅವರ ಮನಸ್ಸು ಮೊಬ್ಬಾಗಿದೆ. ಅನ್ಯ ಜನರು ನಡ್ಕೊಳ್ಳುವ ಹಾಗೆ ನಡ್ಕೊಳ್ತಾ ಇದ್ದಾರೆ. ಸ್ವಲ್ಪವೂ ಚಿಂತೆ ಇಲ್ಲ, ತಮ್ಮನ್ನು ಬಂಡತನಕ್ಕೆ ಒಪ್ಪಿಸಿಕೊಂಡಿದ್ದಾರೆ. ಅಶುದ್ಧ ಕೃತ್ಯಗಳು ಅತ್ಯಾಸೆಯಿಂದ ನಡೆಸುತ್ತಿದ್ದಾರೆ. ದುಷ್ಟನು ಮರಣ ಹೊಂದುಟ ನಮ್ಗೆ ಎದುರಂದ್ರು ಇಷ್ಟವೇ ದೇವರಿಗೆ? ಇಲ್ಲ. ಕಾವಲಿಗಾರನಾಗಿ ನಮ್ಮನ್ನಿಟ್ಟಿದ್ದಾನೆ. ಅವ್ರಿಗೆ ಹೇಳೋಗು, ಒಬ್ಬನು ಅವಿಧೇಯತೆ ಶಾಪ ತಂದಿದೆ, ಒಬ್ಬನು ವಿಧೇಯತೆ ನಮ್ಮೆಲ್ಲರಿಗೆ ಏನು ಕೊಟ್ಟಿದೆ? ಸಂತೋಷ ಕೊಟ್ಟಿದೆ, ಸಮಾಧಾನ ಕೊಟ್ಟಿದೆ. ಯೇಸು ಕ್ರಿಸ್ತನಂದು ನಾವು ಹೃದಯದಿಂದ ಒಪ್ಪಿಸಿಕೊಂಡು ಬಾಯಿಂದ ನಮ್ಮ ಪಾಪಗಳನ್ನು ಅರಿಕೆ ಮಾಡಿಕೊಂಡ್ರ, ಯೇಸು ಕ್ರಿಸ್ತು ಕರ್ತನೆಂದು ನಮ್ಮ ಹೃದಯದಲ್ಲಿ ನಾವು ನಂಬೇಕ್ರಿ. ಅದಕ್ಕೆ ನಂಬಿಕೆಯಿಂದ ಮುಂದಕ್ಕೆ ಸಾಗ್ರಿ, ನಂಬಿಕೆಯಿಂದ ಮುಂದಕ್ಕೆ ಸಾಗ್ರಿ. ಕರ್ತನಲ್ಲಿ ಖಂಡಿತವಾಗಿ ಹೇಳುತ್ತೇನೆ, ಖಂಡಿತ ಖಂಡಿಸಿ ಹೇಳುತ್ತೇನೆ, ದೃಢವಾಗಿ ನಿಮಗೆ ಹೇಳುತ್ತೇನೆ. ಅಪೊಸ್ತಲರ ಕೃತ್ಯಗಳು ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೇಳು ವಚನ. ದೇವರು ಸಂಕಲ್ಪಿಸುವ ನಿಮಗೆ ತಿಳಿಸಿದ್ದೇನೆಂದರೆ, ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡ ಸಭೆಯನ್ನು ಪರಿಪಾಲಿಸುವುದಕ್ಕೆ ಪವಿತ್ರಾತ್ಮನು ನಿಮ್ಮನ್ನು ಆ ಹಿಂಡನ್ನು ಅಧ್ಯಕ್ಷನಾಗಿ ಇಟ್ಟಿರುವುದರಿಂದ ನಿಮ್ಮ ವಿಷಯವಾದ ಎಲ್ಲ ವಿಷಯವನ್ನು, ಎಲ್ಲ ಹಿಂಡಿನ ವಿಷಯದಲ್ಲಿ ಎಚ್ಚರವಾಗಿರ್ರಿ, ಎಚ್ಚರವಾಗಿರ್ರಿ. ಸ್ವರಕ್ತದಿಂದ ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡಂತ ಸಭೆ ಪರಿಪಾಲಕ್ಕೆ ಪವಿತ್ರಾತ್ಮನು ನಿಮ್ಮನ್ನು ಆ ಹಿಂಡಕ್ಕೆ ಅಧ್ಯಕ್ಷನಾಗಿ ನಿಟ್ಟಿರಿದೆ. ಕಾಪರಿಗಳೇ, ಪಾದ್ರಿಗಳೇ, ಅಪೋಸ್ತರೇ, ಪ್ರವಕ್ತರೇ, ನಿಮಗೆ ಎಚ್ಚರಿಕೆ. ಹಿಂಡನ್ನ ಸ್ವರಕ್ತದಿಂದ ಸಂಪಾದಿಸಿಕೊಂಡಿದ್ದಾನೆ. ನೀವು ಹೇಳಬೇಕು, ಕಾವಲಿವಾಗಿ ನಿಮ್ಮನ್ನು ಹೇಳಬೇಕು. ಏನು ಗೊತ್ತಾ? ದುಷ್ಟನ ಮರಣ ಹೊಂದುದು ನನಗೇನಾದ್ರೂ ಇಷ್ಟವಾ? ನಿಷ್ಪ್ರಯೋಜನವಾಗಿ ಬುದ್ಧಿಯುಳ್ಳವರಾಗಿ ನಡ್ಕೊಂತಾರೆ. ಮನಸ್ಸು ಮಬ್ಬಾಗಿದೆ. ತಮ್ಮ ಹೃದಯವು ಕಾಠಿಣ್ಯದಿಂದಲೂ ಅವರ ಅಜ್ಞಾನದಿಂದಲೂ ದೇವರಿಗೆ ಜೀವಕ್ಕೆ ಅನ್ಯರಾಗಿ ನಡ್ಕೊಳ್ತಾ ಇದ್ದಾರೆ. ಈಗ ಅನ್ಯ ಜೀವರೇ ಜೀವಾರ್ಥವಾದ ಮಾರು ಮನಸ್ಸು ಹೊಂದುತ್ತಾ ಇದ್ದಾರೆ. ದೇವರು ಸಂಪಾದಿಸಿದ ಸ್ವರಕ್ತದಿಂದ ಸಂಪಾದಿಸಿದ ಸಭೆಯು ಎಷ್ಟು ಚುರುಕಾಗಿರಬೇಕು. ನಾವು ಹೊಂದಿದ ಮೇ ಹೋದ ಮೇಲೆ ಕ್ರೂರವಾದ ತೋಳೆಗಳು ನಿಮ್ಮ ಹತ್ರ ಬರ್ತವೆ. ಬಲ್ಲೆನು, ಅವು ಹಿಂಡನ್ನು ಕನಿಕರಿಸುವುದಿಲ್ಲ. ಮೂರು ವರ್ಷಗಳಿಗೆ ನಿಮಗೆ ವಾಕ್ಯವನ್ನು ಕೊಟ್ಟು ಬೆಳೆಸಿದ್ದೀನಿ. ಪ್ರತಿಯೊಬ್ಬನೂ ಬುದ್ಧಿ ಹೇಳಿದ್ದೀನಿ. ಜ್ಞಾಪಕ ಮಾಡಿಕೊಳ್ಳ್ರಿ, ಎಚ್ಚರವಾಗಿರ್ರಿ, ಎಚ್ಚರವಾಗಿರಪ್ಪ. ದೇವರು ಸ್ವರಕ್ತದಿಂದ ನಿಮ್ಮನ್ನು ಕಾಪಾಡಿಕೊಂಡಿದ್ದಾನೆ. ನೋಡ್ರಿ, ಸೈತಾನನಿಗೆ ವಿರುದ್ಧವಾಗಿ ನಿಲ್ಲುವುದಕ್ಕೆ ನಿಮ್ಮನ್ನು ಬಲಪಡಿಸಿದ ದೇವರ ಕೃಪೆಯೇ. ಸೈತಾನ ಬಲವನ್ನು ದೇವರು ತಗೊಂಡಿಲ್ಲ. ದೇವರು ಕೊಡೋದೇ ಗೊತ್ತು, ಒಳ್ಳೆಯವನು ಒಳ್ಳೆಯದನ್ನೇ ಮಾಡ್ತಾನೆ. ಆದರೆ ಶತ್ರು ಬಲ ಮೇಲೆ ಬಲವು ಮೇಲೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ. ಅವ್ರಕ್ಕಿಂತ ಜಾಸ್ತಿ ಬಲ ಕೊಟ್ಟಿದ್ದಾರೆ ನಮಗೆ. ನೀನು ಕ್ರಿಸ್ತನ ಆಶ್ರಯಿಸ್ತಾ ಇದ್ದ ಇವತ್ತಿನ ದಿವಸ ಕ್ರಿಸ್ತನನ್ನು ಆಶ್ರಯಿಸಿಕೊಂಡ್ರೆ ಸೈತಾನನು ಬಲಕ್ಕಿಂತ ಹೆಚ್ಚು ಬಲ ನಿನಗೆ ಕೊಡ್ತಾನೆ. ಹೆಂಗೆ ಎದುರಿಸಬೇಕು? ನೀನು ನಿನಗೆ ಜ್ಞಾನ ಕೊಡ್ತಾನೆ, ವಾಕ್ಯದಿಂದ ನೀನು ಅವನು ಹೊಡಿಬೇಕು. ನೋಡ್ರಿ, ದಾವೀದನು ಗೊಲಿಯತನನ್ನು ಹೆಂಗ ಹೊಡೆದ್ಬಿಟ್ಟ, ತಲೆ ಕಡ್ದ್ಬಿಟ್ಟದನ್ರಿ. ನಲವತ್ತು ದಿನಗಳು ಎಷ್ಟು ಹೊಟ್ಟೆ ಉರಿಸಿದಾನೆ. ಯಾರಾದರೂ ಇದ್ದರಾ? ನಾನಿದ್ದೀನಿ, ಒಬ್ಬನು ಬರ್ರಿ, ನಾನು ಒಬ್ಬನು ಇದ್ದೇನೆ. ಸೌಲು ಎಷ್ಟು ಜನ ಬೇಸರಗೊಂಡಿದ್ದಾರೆ. ಹಾಗೆ ನೋಡ್ರಿ, ಒಬ್ಬನು ವಿಧೇಯತ ತೋರಿಸಿದಾನೆ. ಯೇಸು ಕ್ರಿಸ್ತನು ರಕ್ತ ಸುರಿಸಿ ನಮಗೆ ವಿಧೇಯತೆ ತೋರಿಸಿ, ಆದಾಮನಿಂದ ನಾವೆಲ್ಲರಿಗೆ ಶಾಪ ಬಂತು. ಯೇಸು ಕ್ರಿಸ್ತನ ವಿಧೇಯತೆಯಿಂದ ಒಬ್ಬನು ಮಾಡಿದ ಅಪರಾಧದಿಂದ ಮರಣವು ಉಂಟಾಗಿದೆ. ಒಬ್ಬನು ದಸೆಯಿಂದ ವಿಶ್ವಾಸದಲ್ಲಿ ನಂಬಿಕೊಂಡು ವಿಶ್ವಾಸದಲ್ಲಿ ನಾವು ನಂಬಿಕೊಂಡ್ರ ಆಡಳಿತ ಮಾಡ್ತೀವಿ. ನಂಬಿಕೆ, ನಂಬಿಕೆಯಿಂದ ಮುಂದಕ್ಕೆ ಸಾಗ್ರಿ. ಯೇಸು ಕ್ರಿಸ್ತ ನಮ್ಮನ್ನು ಪ್ರೀತಿಸ್ತಾ ಇದ್ದಾನೆ. ದೃಢವಾದ ವಿಶ್ವಾಸ, ಬೆಳವಣಿಗೆ, ವಾಕ್ಯದಿಂದ ಬೆಳವಣಿಗೆ, ಅಭಿವೃದ್ಧಿ, ಉದ್ಧಾರ. ನಮ್ಮನ್ನು ಪ್ರೀತಿಸುತ್ತಿದ್ದ ದೇವರು ಕಡೆಗೆ ನಾವು ನೋಡಬೇಕು. ಪ್ರಾರ್ಥನೆ ಮಾಡಿಕೊಳ್ಳುವಂತಂದೆ. ಸ್ತೋತ್ರ. ದೇವರು ಧಾರಾಳವಾಗಿ ಅನುಗ್ರಹಿಸುವ ಕೃಪಾದಾನವನ್ನು, ನೀತಿ ಎಂಬ ವರವನ್ನು ಹೊಂದಿದವರು. ಅಪ್ಪ, ನೀನು ಅನುಗ್ರಹಿಸಿದ ಕೃಪಾದಾನವು, ನೀತಿ ಎಂಬ ವರವು ಹೊಂದಿದವರು ಯೇಸು ಕ್ರಿಸ್ತನೆಂಬ ಒಬ್ಬ ಪುರುಷನ ಮೂಲಕ ಜೀವಭರಿತರಾಗಿ ಆಳುವುದಕ್ಕೆ ಮತ್ತು ನಿಶ್ಚಯವಲ್ಲವೇ? ಅಪ್ಪ ಏಸಪ್ಪ, ನಿನಗೆ ಸ್ತೋತ್ರ, ಸ್ತೋತ್ರ. ಆದಾಮನ ಅವಿಧೇಯತ ನಮಗೆ ಶಾಪ ತಂತು. ಯೇಸು ಕ್ರಿಸ್ತನ ವಿಧೇಯತೆ ನಮಗೆ ನೀತಿ ವರವು, ನಮಗೆ ಕೃಪಾದಾನವು, ನೀತಿ ಎಂಬ ವರವು ಒಬ್ಬ ಪುರುಷನ ಮೂಲಕ, ಯೇಸು ಕ್ರಿಸ್ತನ ಮೂಲಕ ನಮ್ಮೆಲ್ಲರಿಗೆ ಆಡಳಿತ, ಸತ್ಯದ ಆಡಳಿತ. ಅಪ್ಪ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ದೇವರು ಸ್ವರಕ್ತದಿಂದ ಸಂಪಾದಿಸಿಕೊಂಡ ಸಭೆಯನ್ನು ಪವಿತ್ರಾತ್ಮನು ಹಿಂಡಿನ ಅಧ್ಯಕ್ಷನಾಗಿ ಇಟ್ಟಿದ್ದಾನಪ್ಪ. ನಮ್ಮನ್ನು ಕಾವಲಿಯಾಗಿ ನಾವು ಕಾಯಬೇಕು, ಎಚ್ಚರವಾಗಿರಬೇಕು, ಆತನ ಕೃಪಾವಾಕ್ಯಕ್ಕೆ ಒಪ್ಪಿಸ್ಕೋಬೇಕು. ಸ್ತೋತ್ರ, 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 ಸ್ತೋತ್ರ. ಏಸಪ್ಪ, ನಿಮಗೆ ಸ್ತೋತ್ರ. ನಮ್ಮನ್ನು, ನಮ್ಮ ಹೃದಯವನ್ನು ಪರಿಶು ಪರಿಶುದ್ಧಪಡಿಸಿದೀಯ ಅಪ್ಪ. ಅನೇಕ ಅನ್ಯ ಜನರಿಗೆ ಜೀವಾರ್ಥವಾದ ಮಾರು ಮನಸ್ಸು ಕೊಟ್ಟಿದ್ದೀನಿ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.